ಬಿಎಸ್ವೈ ಸರ್ಕಾರದ ಅವಧಿಯಲ್ಲಿ ಕೋವಿಡ್ ನಿರ್ವಹಣೆಯಲ್ಲಿ 40,000 ಕೋಟಿ ರೂಪಾಯಿ ಅವ್ಯವಹಾರ. ವಿಜಯೇಂದ್ರ ನೇತೃತ್ವದಲ್ಲಿ bjp ಹಿರಿಯ ನಾಯಕರ ಸಭೆ. ಕನ್ನಡ ನಾಮಫಲಕಕ್ಕೆ ಪ್ರತಿಭಟಿಸಿದ ಕಾರ್ಯಕರ್ತರು ಜೈಲ್ಪಾಲು. ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ kalladka prabhakar bhat ಬಂಧಿಸಲ್ಲ ಎಂದ ಸರ್ಕಾರ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ RSSನ ಭದ್ರಕೋಟೆ nagpur ದಲ್ಲಿ congress ಬೃಹತ್ ಸಮಾವೇಶ ನಡೆಸಿದ್ದು, bjp ಭದ್ರಕೋಟೆಯಿಂದಲೇ ಚುನಾವಣೆಗೆ ರಣಕಹಳೆ ಮೊಳಗಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. bjp ಒಳಗಿನ ವಿಪಕ್ಷ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಈ ವಾರ ಸ್ವಪಕ್ಷೀಯರ ವಿರುದ್ಧವೇ ಗಂಭೀರ ಆರೋಪ ಮಾಡಿದ್ರು. ಕೊರೋನಾದಿಂದ ಜನ ಸಾಯ್ತಾ ಇದ್ದ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸರ್ಕಾರ 40,000 ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆಸಿದೆ. 45 ರೂಪಾಯಿ ಮಾಸ್ಕ್ಗೆ 485 ರೂಪಾಯಿಯನ್ನ ಚಾರ್ಜ್ ಮಾಡಲಾಗಿದೆ. ಕೋವಿಡ್ ಬೆಡ್ನಲ್ಲೂ ಅವ್ಯವಹಾರ ನಡೆದಿದೆ. ನಮ್ಮ ಸರ್ಕಾರ ಇತ್ತು ಅಂದ ಮಾತ್ರಕ್ಕೆ ಕಳ್ಳರನ್ನ ಬೇರೆ ಅಂತ ಹೇಳೋದಕ್ಕೆ ಸಾಧ್ಯನಾ? ಕಳ್ಳರು ಕಳ್ಳರೆ ಅಂತ ಹೇಳಿದ್ದಾರೆ. ತಾವು ಸತ್ಯ ಹೇಳ್ತಿದ್ದು ತಮ್ಮನ್ನ ಒಂದು ವೇಳೆ ಏನಾದ್ರೂ ಉಚ್ಚಾಟನೆ ಮಾಡಿದ್ರೆ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಯತ್ನಾಳ್ ಅವರ ಈ ಹೇಳಿಕೆ bjpಗೆ ತೀವ್ರ ಮುಜುಗರ ತಂದಿದ್ದು, congress ಗೆ ಹೊಸ ಅಸ್ತ್ರವೊಂದು ಸಿಕ್ಕಂತಾಗಿದೆ. ಯತ್ನಾಳ್ ಅವರು ತಮ್ಮ ಬಳಿ ಇರುವಂತ ದಾಖಲೆಯನ್ನು ಒದಗಿಸಿ ತನಿಖೆಗೆ ಸಹಕರಿಸಬೇಕು ಅಂತ ಸರ್ಕಾರದ ನಾಯಕರು ಹೇಳ್ತಿದ್ದಾರೆ. ಮತ್ತೊಂದು ಕಡೆ ವಿಜೇಂದ್ರ ಅವರ ನೇತೃತ್ವದಲ್ಲಿ bjp ನಾಯಕರ ಸಭೆ ನಡೆದಿದ್ದು, ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಯತ್ನಾಳ್ ಅವರ ಬಗ್ಗೆ ಚರ್ಚೆಗಳು ನಡೆದಿದೆ. ಸಭೆಯಲ್ಲಿ ಬಹುತೇಕ ನಾಯಕರು ಯತ್ನಾಳ್ ಅವರಿಗೆ ಹೈಕಮಾಂಡ್ ಬ್ರೇಕ್ ಹಾಕಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದು, ಅದನ್ನ ಹೈಕಮಾಂಡ್ ಗಮನಕ್ಕೆ ತರೋಕೆ ತೀರ್ಮಾನ ಮಾಡಿದ್ದಾರೆ. ಯತ್ನಾಳ್ ಹಿಂದೆ ತಮ್ಮದೇ ಪಕ್ಷದ ಕೆಲವರು ನಿಂತಿದ್ದಾರೆ ಅನ್ನೋ ಅನುಮಾನದ ಬಗ್ಗೆನೂ ಸಭೆಯಲ್ಲಿ ಚರ್ಚೆ ಆಗಿದೆಯಂತೆ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ತಮ್ಮದೇ ಸರ್ಕಾರದ ಮೇಲೆ ಇಷ್ಟು ಗಂಭೀರ ಸ್ವರೂಪದ ಭ್ರಷ್ಟಾಚಾರದ ಆರೋಪವನ್ನ ತಾವೇ ಹೊರಿಸಿದ್ರೆ ಅದರ ಪರಿಣಾಮ ಏನಾಗಬಹುದು ಅನ್ನೋದರ ಅರಿವು ಯತ್ನಾಳ್ ಅವರಿಗೆ ಇದ್ದೇ ಇದೆ. ಆದ್ರೂ ಅವರು ಯಡಿಯೂರಪ್ಪ ಕುಟುಂಬದ ಮೇಲಿನ ನಂಜನ್ನ ಹೊರಹಾಕ್ತಾ ತಮ್ಮ ಅಸಂತೋಷ ತೋರಿಸ್ತಾ ಇರೋದ್ರ ಹಿಂದೆ ದೆಹಲಿ ಮಟ್ಟದ ನಾಯಕರ ಕುಮ್ಮಕ್ಕು ಖಂಡಿತ ಇದೆ. ಪದೇ ಪದೇ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ರು ಅವರ ವಿರುದ್ಧ ಕ್ರಮ ಕೈಗೊಳ್ಳದಂತೆ ತಡೆದಿರುವ ಕೈ ಯಾವುದು ಅನ್ನೋದು bjpಯಲ್ಲಿರುವ ಪ್ರಶ್ನೆ. ಅತ್ತ ವಿಜೇಂದ್ರ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅವರಿಗೆ ವಿರೋಧಿ ಬಣದ ನಾಯಕನನ್ನಾಗಿ ಯತ್ನಾಳ್ ಅವರನ್ನ ಅನಧಿಕೃತವಾಗಿ ಪಕ್ಷದ ಹೈಕಮಾಂಡೇ ನೇಮಕ ಮಾಡಿದಂತೆ ಈಗಿನ ಸ್ಥಿತಿ ಇದೆ. ಸದಾನಂದ ಗೌಡರು ಸಭೆಯಲ್ಲಿ ವರಿಷ್ಠರ ಬಗ್ಗೆನೇ ಅಸಮಾಧಾನ ತೋಡ್ಕೊಂಡಿದ್ದು ನಿರ್ಲಕ್ಷ್ಯದ ಬಗ್ಗೆ ಕಿಡಿಕಾರಿದ್ದಾರಂತೆ. ರೇಣುಕಾಚಾರ್ಯ ಅವರಂತೂ ಯತ್ನಾಳ್ ಅವರನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಅಂತ ಕಿಡಿಕಾರಿದ್ದಾರೆ. ಇನ್ನು ಮುರುಗೇಶ್ ನಿರಾಣಿ ಕೂಡ ಯತ್ನಾಳ್ ಮಾನಸಿಕತೆ ಬಗ್ಗೆನೇ ಮಾತನಾಡ್ತಿದ್ದಾರೆ. ಯಾರು ಏನೇ ಮಾಡಿದ್ರು ನಾನಿರೋದೇ ಹೀಗೆ, ಏನ್ ಮಾಡ್ತಿರೋ ಮಾಡ್ಕೊಳ್ಳಿ ಅಂತ ತೊಡೆ ತಟ್ಟಿರೋ ಯತ್ನಾಳ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳೋಕೆ ಹೈಕಮಾಂಡ್ ಯಾಕೋ ಹೆದರಿದಂತೆ ಕಾಣ್ತಾ ಇದೆ. ಒಂದು ವೇಳೆ ಏನಾದ್ರೂ ಕ್ರಮ ತೆಗೆದುಕೊಂಡ್ರೆ ದಾಖಲೆಯನ್ನ ಬಿಡುಗಡೆ ಮಾಡ್ತಾರೆ ಅನ್ನೋ ಭಯ ಇದೆಯಾ?
ಇನ್ನು ಮತ್ತೊಂದು ಕಡೆ ಎಸ್ ಟಿ ಸೋಮಶೇಖರ್ ಅವರು ಹಾಗೇನೆ ಶಿವರಾಮ್ ಹೆಬ್ಬಾರ್ ಅವರು ಮತ್ತೆ congress ನಾಯಕರನ್ನ ಭೇಟಿ ಮಾಡಿದ್ದು ಅವರ ನಡೆ ಇನ್ನೂ ನಿಗೂಢವಾಗಿದೆ. ಕಳೆದ ವಾರ ಅಂದ್ರೆ 10-15 ದಿನಗಳ ಹಿಂದೆ ಬೆಳಗಾವಿಯಲ್ಲಿ congress ಭೋಜನಕೂಟದಲ್ಲಿ ಭಾಗಿಯಾಗಿರೋದನ್ನ ಗಂಭೀರವಾಗಿ ತೆಗೆದುಕೊಳ್ತೀವಿ ಅಂತ ವಿಜಯೇಂದ್ರ ಅವರು ಹೇಳಿದ್ರು ಕೂಡ ಏನೂ ಮಾಡೋಕ್ಕಾಗದ ಸ್ಥಿತಿಯನ್ನ ವಿಜಯೇಂದ್ರ ತಲುಪದಂತೆ ಕಾಣ್ತಾ ಇದೆ. ಮೊನ್ನೆ ಸಭೆಗೆ ಅಂದ್ರೆ bjp ಕಚೇರಿಯಲ್ಲಿ ನಡೆದ ಸಭೆಗೆ ಸೋಮಣ್ಣ ಅವರು ಗೈರಾಗಿದ್ರು. ಅವರ ನಡೆ ಕೂಡ ಇನ್ನೂ ನಿಗೂಢವಾಗೇ ಇದೆ. ಒಟ್ಟಾರೆ ರಾಜ್ಯಾಧ್ಯಕ್ಷ ಹುದ್ದೆಯೇನೋ ವಿಜಯೇಂದ್ರ ಅವರಿಗೆ ಸಿಕ್ಕಿದೆ, ಆದ್ರೆ ಅದರ ಅಧಿಕಾರವನ್ನ ಬಳಸೋಕ್ ಮಾತ್ರ ಆಗ್ತಾ ಇಲ್ಲ. ಕಳೆದ ವಾರ ವರಿಷ್ಠರ ಗಮನಕ್ಕೆ ತಂದಿದ್ರೂ ಕೂಡ ಏನೂ ಪ್ರಯೋಜನ ಆದಂತೆ ಕಾಣಿಸ್ತಾ ಇಲ್ಲ. ಒಳಗಿನ ಜಗಳಗಳು ಮುಗಿತಾನೇ ಇಲ್ಲ. ಒಬ್ಬರ ಮೇಲೊಬ್ಬರು ಕತ್ತಿ ಮಸಿತಾ ಇದ್ದಾರೆ. ಲೋಕಸಭೆಗೆ ಬಹಳ ದಿನಗಳಿಲ್ಲ. ರಾಜ್ಯದಲ್ಲಿ congress ಈಗಿರುವ ಸ್ಥಿತಿಗೆ bjp ಈಗಾಗಲೇ ಪ್ರಚಾರವನ್ನ ಆರಂಭ ಮಾಡಬೇಕಿತ್ತು. ಆದ್ರೆ ಅವರಲ್ಲಿರೋ ಒಳಜಗಳ ಎಷ್ಟು ಪ್ರಮಾಣದಲ್ಲಿದೆ ಅಂದ್ರೆ ಅವರನ್ನ ಅವರೇ ಸೋಲಿಸೋ ಹಠವನ್ನ ತೊಟ್ಟಂತಿದೆ. ಇದಕ್ಕೆ ತಕ್ಕನಾಗಿ ಮೋದಿ ಶಾ ನಿರ್ಲಕ್ಷ್ಯ ಕೂಡ ಇದ್ದು ಕಾರ್ಯಕರ್ತರು ನಡು ನೀರಲ್ಲಿದ್ದಾರೆ. ಕಪ್ಪೆ ಹಿಡಿದು ಕೊಳಗ ತುಂಬ ಕಾಯಕದಲ್ಲಿ ವಿಜಯೇಂದ್ರ ಅವರು ಯಶವನ್ನ ಸಾಧಿಸೋದು ಅನುಮಾನನೇ. ಕೊನೆಗೆ ರೋಸ್ ಹೋಗಿ ಅವರೇ ನಂಗೆ ಈ ಸ್ಥಾನ ಬೇಡ ಅಂದ್ರೂ ಕೂಡ ಅಚ್ಚರಿ ಇಲ್ಲ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಮಾಡಿರೋ ಆರೋಪದ ಬಗ್ಗೆ ನಾವು ಮಾತನಾಡೋದಾದ್ರೆ, ಇಡೀ ಜಗತ್ತನ್ನೇ ಭಯಗೊಳಿಸಿದ್ದ ಕೋವಿಡ್ನಲ್ಲಿ ಜನ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಸ್ಥಿತಿಯಲ್ಲಿದ್ರು. ಅಂತ ಟೈಮ್ನಲ್ಲೂ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಂದ್ರೆ ಇವರನ್ನ ಮನುಷ್ಯರು ಅಂತ ಕರಿಬೇಕಾ? ಯತ್ನಾಳ್ ಯಡಿಯೂರಪ್ಪ ಅವರ ಮೇಲಿನ ದ್ವೇಷಕ್ಕೆ ಈ ಮಾತನ್ನ ಹೇಳಿರಬಹುದು. ಆದ್ರೆ ಭ್ರಷ್ಟಾಚಾರ ನಡೆದಿರೋ ಬಗ್ಗೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ವರದಿಯಲ್ಲೂ ಇದೆ. ಇದೇ ಸಮಿತಿಯ ಸದಸ್ಯರಾಗಿದ್ದ bjp ಯ ಮುರುಗೇಶ್ ನಿರಾಣಿ ಕೂಡ ಈ ಮಾತನ್ನ ಅನುಮೋದಿಸಿದ್ರು. ಕೋವಿಡ್ ಕಾಲದ ಭ್ರಷ್ಟಾಚಾರದ ಬಗ್ಗೆ ಅನೇಕ ವರದಿಗಳಿವೆ. ಚಾಮರಾಜನಗರದಲ್ಲಿ ಆಮ್ಲಜನಕ ಸಿಗದೆ ರೋಗಿಗಳು ಮೃತಪಟ್ಟಿದ್ರು. 10,000 ಬೆಡ್ನಲ್ಲಿ ಭಾರಿ ಗೋಲ್ಮಾಲ್ ನಡೆದಿತ್ತು. ಇವೆಲ್ಲವುಗಳ ಬಗ್ಗೆ ಸಾರ್ವಜನಿಕರಿಗೂ ಅರಿವಿದೆ. congress ಅಧಿಕಾರಕ್ಕೆ ಬಂದರೆ ಇದರ ತನಿಖೆಯನ್ನ ನಡೆಸುವುದಾಗಿ ಹೇಳಿತ್ತು. ಅದರಂತೆ ಕಳೆದ ಆಗಸ್ಟ್ನಲ್ಲಿ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ಆಯೋಗವೊಂದು ರಚನೆಯಾಗಿದ್ದು ತನಿಖೆ ಪ್ರಗತಿಯಲ್ಲಿದೆ. ಭ್ರಷ್ಟಾಚಾರದ ಬಗ್ಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕಮಿಟಿ ರಚನೆಯಾಗಿದೆ. ಈಗ ಯತ್ನಾಳ್ ಅವರು ತಮ್ಮ ಬಳಿ ದಾಖಲೆ ಇದೆ ಅಂತ ಬಹಿರಂಗವಾಗಿ ಹೇಳಿರೋದ್ರಿಂದ ಈ ಸಮಿತಿಗಳು ಅವರನ್ನ ವಿಚಾರಣೆಗೆ ಕರೆಸಬಹುದು, ಸಮನ್ಸ್ ನೀಡಿ ದಾಖಲೆ ನೀಡುವಂತೆ ಕೇಳಬಹುದು. ಇಲ್ಲಿ ಗಮನಿಸಬೇಕಿರೋ ಇನ್ನೂ ಒಂದು ಅಂಶ ಇದೆ. ಅದೇನು ಅಂತಂದ್ರೆ, congress ಚುನಾವಣಾ ಪೂರ್ವದಲ್ಲಿ ಹೇಳಿದಂತೆ ತನಿಖಾ ಆಯೋಗಗಳನ್ನೇನೋ ರಚಿಸಿದೆ, ಆದ್ರೆ ಅದಕ್ಕೆ ಯಾವುದೇ ಸಮಯದ ಮಿತಿಯನ್ನ ನಿಗದಿಪಡಿಸಿಲ್ಲ. ಯಾರಿಗ್ ಗೊತ್ತು, ಈ ಸಮಿತಿಗಳು ತಮ್ಮ ವರದಿಯನ್ನ ನೀಡೋಕೆ ವರ್ಷಾನ್ಗಟ್ಲೆ ತೆಗೆದುಕೊಳ್ಬಹುದು. ಯಾಕಂದ್ರೆ ಬಿಟ್ಕಾಯಿನ್ ಹಗರಣ, PSI scam, 40% commission, corona ಯಾವುದರ ತನಿಖಾ ಪ್ರಗತಿಯು ಇಲ್ಲಿ ತನಕ ಲಭ್ಯ ಇಲ್ಲ. ಹಾಗಾಗಿ congress ಕೇವಲ ನೆಪ ಮಾತ್ರಕ್ಕೆ ಈ ತರ ಸಮಿತಿಯನ್ನ ರಚನೆ ಮಾಡಿ ಜನರ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನ ಮಾಡ್ತಿದೆ ಅನ್ನೋ ಅನುಮಾನ ಕಾಡ್ತಿದೆ.
ಮಾಡಾಳ್ ವಿರೂಪಾಕ್ಷಪ್ಪ ಪ್ರಕರಣದಲ್ಲೂ ಹೈಕೋರ್ಟ್ ಪ್ರಕರಣ ರದ್ದು ಮಾಡಿದ್ರೂ ಸರ್ಕಾರ ಬೇರೆ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಇವೆಲ್ಲವೂ ಭ್ರಷ್ಟಾಚಾರದ ಬಗ್ಗೆ congress ನಿಲುವನ್ನ ಪ್ರಶ್ನೆ ಮಾಡುವಂತಾಗಿದೆ. ಇನ್ನು ಯಡಿಯೂರಪ್ಪ ಮತ್ತು ಕುಟುಂಬದ ಬಗ್ಗೆ ಭ್ರಷ್ಟಾಚಾರದ ಆರೋಪ ಹೊಸತೇನೂ ಅಲ್ಲ. ಅದೇ ಕಾರಣಕ್ಕೆ ಅವರು ಮಧ್ಯದಲ್ಲೇ ಸಿಎಂ ಹುದ್ದೆಯನ್ನ ತೊರಿಬೇಕಾಯ್ತು ಅನ್ನುವ ಮಾತು ಇದೆ. ಇವರ ಜೊತೆ ಅಂದಿನ ಆರೋಗ್ಯ ಮಂತ್ರಿ ಡಾಕ್ಟರ್ ಸುಧಾಕರ್ ನಡೆದುಕೊಂಡ ರೀತಿ ಅವರ ಹೀನಾಯ ಸೋಲಿನಲ್ಲೇ ಜನ ತೀರ್ಮಾನ ಮಾಡಿದ್ರು. ಇಷ್ಟೆಲ್ಲ ಹೇಳಿದ ಮೇಲೆ ಯತ್ನಾಳ್ ಎನ್ನುವ ಮನುಷ್ಯ ಈಗ ಆರೋಪ ಮಾಡ್ತಿದ್ದಾರೆ. ಆದ್ರೆ ಕಳೆದ 4 ವರ್ಷದಿಂದ ಅವ್ರು ಏನ್ ಮಾಡ್ತಾ ಇದ್ರು? ಭ್ರಷ್ಟಾಚಾರ ಮಾಡೋದು ಹೇಗೆ ಅಪರಾಧನೋ ಅದನ್ನ ನೋಡಿ ಸುಮ್ಮನಿರೋದು ಕೂಡ ತಪ್ಪೇ ಅಲ್ವಾ? ಇಲ್ಲಿ ತನಕ ಭ್ರಷ್ಟಾಚಾರ ನಡೀಲಿ ಅಂತ ಯತ್ನಾಳ್ ಸುಮ್ಮನಿದ್ರ? ಉಚ್ಚಾಟನೆ ಮಾಡಿದ್ರೆ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡೋ ಇಂಥವರ ವಿರುದ್ಧ ಮೊದಲು ಕ್ರಮ ತೆಗೆದುಕೊಳ್ಬೇಕು. ಒಟ್ನಲ್ಲಿ ಚುನಾವಣೆ ಹೊತ್ತಿನಲ್ಲಿ congress ಕೈಗೆ ಹೊಸ ಅಸ್ತ್ರ ಸಿಕ್ಕಿದ್ದು bjp ಮಂಕಾಗಿದೆ. ಈ ವಾರ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಹನುಮ ಜಯಂತಿ ಪ್ರಯುಕ್ತ ನಡೆದ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದ ಕರಾವಳಿಯ kalladka prabhakar bhat ಮುಸ್ಲಿಂ ಮಹಿಳೆಯರ ಕುರಿತು ಅವಹೇಳನಕಾರಿಯಾಗಿ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸೋ ಭಾಷಣ ಮಾಡಿದ್ರು. ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಸರ್ಕಾರ ಸುಮೋಟೋ ಪ್ರಕರಣವನ್ನ ದಾಖಲು ಮಾಡದೇ ಇದ್ದಾಗ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಆತನ ವಿರುದ್ಧ ಪ್ರಕರಣ ದಾಖಲಾದವು. ಶ್ರೀರಂಗಪಟ್ಟಣದಲ್ಲಿ ನಜ್ಮಾ ನಜೀರ್ ದಾಖಲಿಸಿದ್ದ ಪ್ರಕರಣದಲ್ಲಿ ಜಾಮೀನು ರಹಿತ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು. ಆದರೂ ಕೂಡ ಬಂಧನ ಆಗಿಲ್ಲ. ನಂತರ ಆತ ಜಾಮೀನಿಗಾಗಿ ಹೈಕೋರ್ಟ್ ಮೊರೆ ಹೋಗಿದ್ದ. ಈ ಸಂದರ್ಭದಲ್ಲಿ ನಜ್ಮಾ ಪರ ವಕೀಲ ಬಾಲನ್ ಬಂಧನಕ್ಕೆ ಮನವಿ ಮಾಡಿದ್ರೆ ಭಟ್ ಪರ ವಕೀಲರು ಅನಾರೋಗ್ಯದ ಕಾರಣ ಮಧ್ಯಂತರ ಜಾಮೀನನ್ನ ಕೇಳಿದ್ರು. ಈ ಸಂದರ್ಭ ಸರ್ಕಾರದ ಪರ ವಕೀಲರು ಅವರನ್ನ ಬಂಧಿಸುವ ಉದ್ದೇಶ ಸರ್ಕಾರಕ್ಕೆ ಇಲ್ಲ ಅಂತ ತಿಳಿಸಿದ್ರು. ಈ ನಡುವೆ ಶ್ರೀರಂಗಪಟ್ಟಣ ನ್ಯಾಯಾಲಯದಲ್ಲಿ ಭಟ್ಗೆ ಮಧ್ಯಂತರ ಜಾಮೀನು ಸಿಕ್ಕಾಯ್ತು. ಎಲ್ಲಿಯ ಹನುಮ ಜಯಂತಿ, ಎಲ್ಲಿಯ ಮುಸ್ಲಿಂ ಮಹಿಳೆಯರು? ಕಲ್ಲಡ್ಕ ತರದ ಜನರಿಗೆ ಮತ್ತೊಂದು ಧರ್ಮದ ಬಗ್ಗೆ ಮಾತನಾಡೋದೇ ಅಸ್ತಿತ್ವ. ಹಿಂದೂ ನಾಯಕ ಅಂತ ಕರೆಸ್ಕೊಳ್ಳೋ ಈತ ಆಡಿದ ಹೊಲಸು ಮಾತನ್ನ ಆತನ ಮನೆಯ ಹೆಣ್ಣು ಮಕ್ಕಳೇ ಒಪ್ಪಲಾರರು. ಅಂತಹ ಕೊಳಕು ಮನಸ್ಥಿತಿಯ ಹೇಳಿಕೆ ಅದು. ಅದನ್ನು ಕೇಳಿಸ್ಕೊಂಡು ಚಪ್ಪಾಳೆ ತಟ್ಟುವ ಮೆದುಳು ಕೆಟ್ಟಿರೋ ಜನರ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರಲ್ವಾ? ಪಕ್ಷಾತೀತವಾಗಿ ಮುಸ್ಲಿಂ ನಾಯಕರಾಗ್ಲಿ, ಮೌಲ್ವಿಗಳಾಗ್ಲಿ ಅಥವಾ ಇತರೆ ರಾಜಕಾರಣಿಗಳಾಗ್ಲಿ, ಧರ್ಮ ರಕ್ಷಕರಾಗ್ಲಿ ಈ ಬಗ್ಗೆ ಮಾತೇ ಆಡಿಲ್ಲ. ಧರ್ಮದ ವಿಚಾರ ಬಂದ್ರೆ ಹೋರಾಟ ಮಾಡೋ ಎಲ್ಲಾ ಧರ್ಮ ರಕ್ಷಕರಿಗೆ ಪ್ರಭಾಕರ್ ಭಟ್ ಅಷ್ಟು ತುಚ್ಛವಾಗಿ ಮಾತನಾಡಿದ್ದು ಹೋರಾಟದ ವಿಚಾರವಾಗಿ ಕಾಣಿಸಿಲ್ಲ. ಬೇರೆ ಬೇರೆ ಪಕ್ಷಗಳಲ್ಲಿರೋ ಹೆಣ್ಣುಮಕ್ಕಳು ತಮ್ಮ ಘನತೆಯ ಅವಹೇಳನ ಆಗಿದೆ ಅಂತ ಅಂದುಕೊಂಡೇ ಇಲ್ಲ. ಎಲ್ಲೋ ಲಕ್ಷ್ಮಣ್ ಅವರು BK Hariprasad ತರ ನಾಯಕರಷ್ಟೇ ಇದನ್ನ ಖಂಡಿಸಿದ್ದು. ಇನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇಡೀ ಮಹಿಳಾ ಕುಲಕ್ಕೆ ಅಪಮಾನ ಆಗಿದ್ರು ಕೂಡ ಬಂಧಿಸೋ ಉದ್ದೇಶ ಸರ್ಕಾರಕ್ಕಿಲ್ಲ ಅಂತ ಹೇಳಿದ್ರೆ ಇದೆಂತ ಸರ್ಕಾರ? ಕನ್ನಡಕ್ಕಾಗಿ ಹೋರಾಡಿದ್ರೆ ಜೈಲಿಗೆ ಹಾಕ್ತೀರಾ? ಪ್ರಭಾಕರ್ ಭಟ್ನನ್ನ ಜೈಲಿಗೆ ಹಾಕೋ ದಮ್ಮು ತಾಕತ್ತು ಸಿದ್ದರಾಮಯ್ಯ ಅವರು, DK Shivakumar ಅವರು, ಪರಮೇಶ್ವರ್ ಅವರಿಗೆ ಇಲ್ವಾ?
ಹೇಳೋದು ಆಚಾರ, ತಿನ್ನೋದು ಬದನೆಕಾಯಿ ಅನ್ನೋದು ಈ ಸರ್ಕಾರಕ್ಕೆ ಸರಿಯಾಗಿ ಒಪ್ಪತ್ತೆ. ಈ ವಾರ ಕನ್ನಡದಲ್ಲಿ ಕಡ್ಡಾಯ ನಾಮಫಲಕಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗಿಳಿದು ಪ್ರತಿಭಟನೆ ನಡೆಸಿತು. ನಾರಾಯಣಗೌಡ ನೇತೃತ್ವದಲ್ಲಿ ಬೀದಿಗಿಳಿದ ಕಾರ್ಯಕರ್ತರು ಕೆಲವು ಕಡೆ ದಾಂಧಲೆ ನಡೆಸಿದ್ರು, ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಮಾಡಿದ್ರು ಅಂತ ಪೊಲೀಸರು ನಾರಾಯಣಗೌಡ ಸೇರಿ 53 ಮಂದಿ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಇವರೆಲ್ಲರನ್ನ ಜನವರಿ 10ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಮತ್ತೊಂದು ಕಡೆ ಸರ್ಕಾರದ ನಿಲುವನ್ನ ಖಂಡಿಸಿ ಮತ್ತು ಬಂಧಿತರ ಬಿಡುಗಡೆಗೆ ಒತ್ತಾಯಿಸಿ ಎಲ್ಲ ಕನ್ನಡ ಪರ ಸಂಘಟನೆ ಕಾರ್ಯಕರ್ತರು ಖಂಡನಾ ಸಭೆ ನಡೆಸಿದ್ರು. ಈ ನಡುವೆ ತುರ್ತು ಸಭೆಯನ್ನ ನಡೆಸಿದ ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆ ಮೂಲಕ 60-40 ಅನುಪಾತದಲ್ಲಿ ಕನ್ನಡ ನಾಮಫಲಕ ಅಳವಡಿಸೋಕೆ ಫೆಬ್ರವರಿ 28ರ ಗಡುವು ಕೊಟ್ಟರು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಹೇಳಿದ್ರು. ಕರ್ನಾಟಕ ಅಂತ ನಾಮಕರಣ ಆಗಿ 50ನೇ ವರ್ಷ ಇದು. ಇದೇ ಹೊತ್ತಲ್ಲಿ ನೀವು ಆಡಳಿತಾತ್ಮಕವಾಗಿ ಮಾಡಬೇಕಿದ್ದ ಕೆಲಸವನ್ನ ನೆನಪು ಮಾಡಿದ್ದಕ್ಕೆ ಕನ್ನಡ ಹೋರಾಟಗಾರರು ಜೈಲ್ ಪಾಲಾಗಿದ್ದಾರೆ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅನ್ನೋದು ಸುಳ್ಳು ಅಂತ ಮೊದಲು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದ ಸಿದ್ದರಾಮಯ್ಯ ಅವರ ಸರ್ಕಾರವೇ ತೋರಿಸಿದೆ. ಧರ್ಮದ ವಿಚಾರಕ್ಕೆ ಕಿಡಿಗೇಡಿಗಳು ಪುಂಡಾಟ ನಡೆಸಿದ್ರೆ ಅವರ ವಿರುದ್ಧ ಈ ಸರ್ಕಾರ, ಪೊಲೀಸ್ ಇಲಾಖೆ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಇಲ್ಲಿ ಮಾತ್ರ ತಮ್ಮ ಅಧಿಕಾರವನ್ನ ಚಲಾಯಿಸ್ತಾರೆ. ಬಂಧಿಸಿ ಬಿಡುಗಡೆ ಮಾಡಬಹುದಾಗಿದ್ದ ಹೋರಾಟದಲ್ಲಿ ಜೈಲಿಗಟ್ಟಿರುವುದು ಸರಿಯಾದ ಮಾರ್ಗವಂತೂ ಅಲ್ವೇ ಅಲ್ಲ. ಇನ್ನು ರಾಷ್ಟ್ರಮಟ್ಟದಲ್ಲಿ congress ನ 139ನೇ ಸಂಸ್ಥಾಪನಾ ದಿನವನ್ನ RSSನ ಕೇಂದ್ರ ಕಚೇರಿ ಇರುವ nagpur ದಲ್ಲಿ ಮಾಡಲಾಯಿತು. ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಸೇರಿದಂತೆ ನೂರಾರು ನಾಯಕರು, ಸಾವಿರಾರು ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದರ ಮೂಲಕ congress ಲೋಕಸಭೆ ಸಮರಕ್ಕೆ nagpur ದಿಂದಲೇ ರಣಕಹಳೆ ಮೊಳಗಿಸಿದೆ. ಡಾಕ್ಟರ್ BR Ambedkar ಬೌದ್ಧ ಧರ್ಮ ಸ್ವೀಕರಿಸಿದ ದೀಕ್ಷಾ ಭೂಮಿ, ಗಾಂಧೀಜಿ ಬ್ರಿಟಿಷರ ವಿರುದ್ಧ 1920ರಲ್ಲಿ ಹೋರಾಟ ಆರಂಭಿಸಿದ ಸ್ಥಳ nagpur. ಅಷ್ಟೇ ಅಲ್ಲ, ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಗಾಂಧಿ ಚುನಾವಣಾ ಪ್ರಚಾರ ಆರಂಭ ಮಾಡಿದ್ದು ಕೂಡ ಇಲ್ಲಿಂದಲೇ. ಆಗ ಅವರಿಗೆ ವಿದರ್ಭ ಪ್ರಾಂತ್ಯದಲ್ಲಿ 11 ಸ್ಥಾನ ಸಿಕ್ಕಿತ್ತು. ಇಷ್ಟೆಲ್ಲ ಐತಿಹ್ಯ ಇರೋ ನಾಡಿನಿಂದಲೇ congress ಚುನಾವಣೆಗೆ ಸಜ್ಜಾಗಿದೆ. RSSನ ವಿರುದ್ಧ ಹೋರಾಡೋಕೆ ಅದರ ನೆಲದಿಂದಲೇ ಅಡಿಯಿಟ್ಟಿದೆ. ಮುಂದೇನಾಗುತ್ತೋ ತಿಳಿದಿಲ್ಲ. ಆದ್ರೆ ಕಳೆದೆರಡು ಲೋಕಸಭೆ ಚುನಾವಣೆ ಸಂದರ್ಭದ congress ನ ನಿರುತ್ಸಾಹ ಈಗ ಕಾಣಿಸ್ತಾ ಇಲ್ಲ. ಮಾಡು ಇಲ್ಲವೇ ಮಡಿ ಎಂಬ ಸ್ಥಿತಿ ಇದ್ದು ಅದಕ್ಕೆ ನಾಯಕರು ಕೂಡ ಸಜ್ಜಾದಂತೆ ಕಾಣ್ತಾ ಇದ್ದಾರೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.